ಆತ್ಮೀಯರೇ, ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಬೆಂಗಳೂರಿನಲ್ಲಿರುವಂತಹ ಶಿಕ್ಷಕರ ಸದನದಲ್ಲಿ ನಾವೇನಾದರೂ ಸ್ಟೇ ಮಾಡಬೇಕಾದ್ರೆ ಮೊದಲು ಟಿ ಬಿ ಎಫ್ನ ಆಜೀವ ಸದಸ್ಯತ್ವ ಎಲ್ ಎಮ್ ಎಸ್ ಕಾರ್ಡನ್ನು ಪಡೆದಿರಬೇಕು ಮತ್ತು ಆನ್ಲೈನ್ನಲ್ಲಿ ಟಿ ಬಿ ಎಫ್ ವೆಬ್ಸೈಟ್ನಲ್ಲಿ ರೂಮ್ಸ್ ಬಿಲ್ಡಿಂಗ್ಸ್ ಈ ಒಂದು ಮೆನು ಮೂಲಕ ನಾವು ರೂಮನ್ನು ಬುಕ್ ಮಾಡಿ ಸ್ಟೇ ಮಾಡಬಹುದಾಗಿರುತ್ತದೆ. ಒಂದು ವೇಳೆ ನಾವು ಆಜೀವ ಸದಸ್ಯತ್ವದ ಕಾರ್ಡನ್ನು ಪಡೆದಿಲ್ಲ, ಆದರೂ ಕೂಡ ಈ ಸದನದಲ್ಲಿ ಸ್ಟೇ ಮಾಡಲು nonlms ಅಥವಾ ಪಬ್ಲಿಕ್ ಅಂತಕ್ಕಂತಹ ಒಂದು ಮೆನು ಮೂಲಕ ವೆಬ್ಸೈಟಲ್ಲಿ ಟಿ ಬಿ ಎಫ್ ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನನ್ನು ಮಾಡಿಕೊಂಡು ರೂಮನ್ನು ಬುಕ್ ಮಾಡ್ಬೋದಾಗಿರುತ್ತದೆ. ಸೊ ಈ ವಿಡಿಯೋದಲ್ಲಿ ನಾವು ಎಲ್ ಎಮ್ ಎಸ್ ಕಾರ್ಡ್ ಇಲ್ಲದೆ ಇರತಕ್ಕಂಥ ಶಿಕ್ಷಕರು ಕೂಡ ಈ ಒಂದು ಶಿಕ್ಷಕರ ಸದನದಲ್ಲಿ ಸ್ಟೇ ಮಾಡಲು ಟಿ ಬಿ ಎಫ್ ವೆಬ್ಸೈಟಲ್ಲಿ ಪಬ್ಲಿಕ್ ಅಂತಕ್ಕಂತಹ ಒಂದು ರಿಜಿಸ್ಟ್ರೇಷನ್ ವಿಧಾನದ ಮೂಲಕ ರೂಮನ್ನು ಬುಕ್ ಮಾಡಿ ಸ್ಟೇ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಸರ್ಚ್ ಬಾರ್ನಲ್ಲಿ ಟಿ ಬಿ ಎಫ್ ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸಲ್ಲಿ Teachers Benefit Fund web link button click ಮಾಡಬೇಕು. ನೆಕ್ಸ್ಟ್ ಕಾಣ್ತಕ್ಕಂಥ ಸ್ಕ್ರೀನ್ನಲ್ಲಿ Rooms and Buildings two point zero button click ಮಾಡಬೇಕು. ನಂತರ ಕಾಣ್ತಕ್ಕಂಥ ವಿಂಡೋನಲ್ಲಿ ಆಡಿಟೋರಿಯಂ, ರೂಮ್ಸ್, ಮೀಟಿಂಗ್ ಹಾಲ್ ಅಂತ ಇದೆ. ಕೆಳಗಡೆ "Click here to login" blue colour button ಮೇಲೆ ಕ್ಲಿಕ್ ಮಾಡಬೇಕು. Rooms and buildings login screen ಬರ್ತದೆ. ಇಲ್ಲಿ ಕೆಳಗಡೆ ನ್ಯೂ ರಿಜಿಸ್ಟ್ರೇಷನ್ ಫಾರ್ ಪಬ್ಲಿಕ್ ಅಂತ ಇದೆ. ಈ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Next Rooms and Buildings registration window ಬರ್ತದೆ. ಅಪ್ಲಿಕೆಂಟ್ ನೇಮಲ್ಲಿ ನೇಮನ್ನು ಫಿಲ್ ಮಾಡಬೇಕು. ಡೇಟ್ ಆಫ್ ಬರ್ತಲ್ಲಿ ಡೇಟ್ ಆಫ್ ಬರ್ತನ್ನು D D M M Y Y Y Y ಫಾರ್ಮ್ಯಾಟ್ನಲ್ಲಿ fill ಮಾಡಿ ಕಂಟಿನ್ಯೂ ಬ್ಲೂ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರನ್ನು ಫಿಲ್ ಮಾಡಿ ಗೆಟ್ ಒ ಟಿ ಪಿ button ಮೇಲೆ ಕ್ಲಿಕ್ ಮಾಡಬೇಕು. O T P expires in one minute. O T P has been sent successfully ಅಂತ ಬರ್ತದೆ. ನಮ್ಮ ಮೊಬೈಲ್ ನಂಬರ್ಗೆ ಬಂದಿರತಕ್ಕಂಥ ಒ ಟಿ ಪಿಯನ್ನು ಎಂಟರ್ ಒ ಟಿ ಪಿ ಬಾಕ್ಸ್ನಲ್ಲಿ ಫಿಲ್ ಮಾಡಿ ವ್ಯಾಲಿಡೇಟ್ ಬ್ಲೂ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Next val O T P validated successfully ಅಂತ ರೆಡ್ ಕಲರಲ್ಲಿ ಬರ್ತದೆ. ಪಾಸ್ವರ್ಡ್ ರೀಟೈಪ್ ಪಾಸ್ವರ್ಡ್ನಲ್ಲಿ ಪಾಸ್ವರ್ಡ್ ಒಂದನ್ನು ಸೆಟ್ ಮಾಡಿಕೊಂಡು ಸಬ್ಮಿಟ್ ಬ್ಲೂ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು.
ಈಗ ನಾವು ಲಾಗಿನ್ ಆಗಿದ್ದೇವೆ. ಮೇಲ್ಗಡೆ Home, Rooms and Buildings, Manual ಅಂತ ಮೆನುಗಳಿವೆ. ರೂಮ್ಸ್ ಆ್ಯಂಡ್ ಬಿಲ್ಡಿಂಗ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Search availability, rooms and building status of applications ಮೆನುಗಳು ಬರ್ತದೆ. ಸರ್ಚ್ ಅವೈಲಬಿಲಿಟಿ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ನಮಗೆ ಬುಕ್ ರೂಮ್ಸ್, ರೂಮ್ಸ್ ಟೈಪಲ್ಲಿ ರೂಮ್ಸ್ ಅಂತಕ್ಕಂಥದ್ದು ರೇಡಿಯೋ ಬಟನ್ ಸೆಲೆಕ್ಟ್ ಆಗಿದೆ. ಅಪ್ಲಿಕೆಂಟ್ ಆರ್ಗನೈಸೇಷನ್ ಟೈಪ್ನಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಡ್ರಾಪ್ ಡೌನಿಂದ Education department, other department user ಅಂತ ಇದೆ. ಡಿಪಾರ್ಟ್ಮೆಂಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. Check in date and time, checkout date and time ಅಂತ ಇದೆ. ಡೇಟ್ ಮೇಲೆ ಕ್ಲಿಕ್ ಮಾಡಿ ನಾವು ಚೆಕ್ ಇನ್ ಆಗ್ತಕ್ಕಂಥ ಡೇಟ್ ಮತ್ತು ಟೈಮ್ ಸೆಲೆಕ್ಟ್ ಮಾಡ್ಕೋಬೇಕು. ಚೆಕ್ಔಟ್ ಡೇಟ್ ಮುಂದೆ ಇರ್ತಕ್ಕಂತಹ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಡ್ರಾಪ್ ಡೌನಿಂದ ಕ್ಯಾಲೆಂಡರ್ನಿಂದ ಡೇಟ್ ಮತ್ತು ಈ ಟೈಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಟೈಮನ್ನು, ಚೆಕ್ಔಟ್ ಟೈಮನ್ನು ಸೆಲೆಕ್ಟ್ ಮಾಡಿಕೊಂಡು number of adults, number of kids ಎಷ್ಟು ಜನ ಇರ್ತೇವೆ ಅದನ್ನು ಇಲ್ಲಿ ಫಿಲ್ ಮಾಡಿ search availability blue colour button ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಮೂರು ಸ್ಕ್ವೇರ್ ಬಾಕ್ಸನ್ನು ಕೊಟ್ಟಿದ್ದಾರೆ. Brown colour square box brown ಕಲರ್ದು ಬುಕ್ ಆಗಿದೆ ಅಂತ ರೂಮ್ಸು, ವೈಟು ಅವೈಲೇಬಲ್ ಇದೆ, ಬುಕ್ ಮಾಡ್ಬೋದು ಅಂತ. ಸೆಲೆಕ್ಟೆಡ್ ಅಂದರೆ ನಾವು ಸೆಲೆಕ್ಟ್ ಮಾಡಿದ ಮೇಲೆ ಸೆಲೆಕ್ಟ್ ಮಾಡಿರ್ತಕ್ಕಂಥ ಒಂದು ರೂಮ್ ನಂಬರು ಗ್ರೀನ್ ಕಲರ್ನಲ್ಲಿ ಬರ್ತದೆ, ಸೆಲೆಕ್ಟೆಡ್ ಅಂತ ಅದರ ಅರ್ಥ. ಈಗ ಡೀಟೇಲ್ಸ್ ಎಲ್ಲ ಫಿಲ್ ಆದಮೇಲೆ ಸರ್ಚ್ ಅವೈಲಬಿಲಿಟಿ ಬಟನ್ ಮೇಲೆ ಕ್ಲಿಕ್ ಮಾಡುತ್ತೇನೆ. Next room type, price per room, room numbers ಬರ್ತದೆ. ಇಲ್ಲಿ ರೂಮ್ಸ್ ಟೈಪಲ್ಲಿ two sharing, three sharing, four sharing, dormitory female, dormitory male ಅಂತ ಇದೆ. ರೂಮ್ ಟೈಪಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡ್ತೇನೆ. ನಂತರ ನಮಗೆ ಪ್ರೈಸ್ ಪರ್ ರೂಮ್ನಲ್ಲಿ ಆ ಒಂದು ರೂಮ್ ಟೈಪ್ಗೆ ಏನು ಪ್ರೈಸ್ ಇದೆ ಮತ್ತು ರೂಮ್ ನಂಬರ್ ಬುಕ್ ಮಾಡಲಿಕ್ಕೆ ನಂಬರ್ಗಳು ತೋರಿಸ್ತದೆ. ವೈಟ್ ಕಲರ್ ಇರ್ತಕ್ಕಂತಹ ರೂಮ್ ನಂಬರ್ ಮೇಲೆ ಕ್ಲಿಕ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ಮೇಲೆ ಗ್ರೀನ್ ಕಲರ್ನಲ್ಲಿ ಬರ್ತದೆ. ಕೆಳಗಡೆ ಕಂಟಿನ್ಯೂ ಬ್ಲೂ ಕಲರ್ ಬಟನ್ ಇದೆ. ಕ್ಲಿಕ್ ಮಾಡಿದಾಗ user details of rooms, personal details ಅಂತ ಸ್ಕ್ರೀನ್ ಬರ್ತದೆ. ಇಲ್ಲಿ ಸ್ಟಾರ್ ಇರ್ತಕ್ಕಂಥ ಡೀಟೇಲ್ಸ್ಗಳನ್ನೆಲ್ಲ ಮ್ಯಾಂಡೇಟ್ರಿಯಾಗಿ ಫಿಲ್ ಮಾಡಬೇಕು. ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾಗ್ತದೆ I D ಪ್ರೂಫದ್ದು. ಆ I D ಪ್ರೂಫನ್ನು ಅಪ್ಲೋಡ್ ಮಾಡಬೇಕಾದ್ರೆ ನಾವು ಫೋಟೋ ತೆಗೆದಿಟ್ಕೊಂಡಿರಬೇಕು. ಪಿ ಡಿ ಎಫ್ ಅಲ್ಲ, ಫೋಟೋ ಅಥವಾ ಜೆ ಪಿ ಜಿ ಫಾರ್ಮ್ಯಾಟ್ ಫೈಲಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಫೋಟೋ ಫೈಲ್ ಸೈಜು ಇನ್ನೂರ ಐವತ್ತು ಕೆ ಬಿಗಿಂತ ಕಡಿಮೆ ಇರಬೇಕು. ಕೆಳಗಡೆ ಇರ್ತಕ್ಕಂಥ ಡೀಟೇಲ್ಸಲ್ಲಿ ನಾವು ಸೆಲೆಕ್ಟ್ ಮಾಡಿ ಕೊಡ್ತ ಸೆಲೆಕ್ಟ್ ಮಾಡಿಕೊಂಡಿರ್ತಕ್ಕಂತಹ ರೂಮ್ ನಂಬರ್ ನೋಡ್ಬೋದು. Check in date, checkout date, number of adults, number of kids below ten years ಮತ್ತು ನಮ್ಮ ಮೊಬೈಲ್ ನಂಬರ್, ನಮ್ಮ ಡಿಪಾರ್ಟ್ಮೆಂಟ್ ಇದೆ. ನೆಕ್ಸ್ಟ್ ಇಲ್ಲಿ ಇಮೇಲ್ ಅಡ್ರೆಸ್ಸನ್ನು ಮ್ಯಾಂಡೇಟ್ರಿಯಾಗಿ ಫಿಲ್ ಮಾಡಬೇಕು. ಸೆಲೆಕ್ಟ್ ವರ್ಕ್ ಟೈಪ್ನಲ್ಲಿ ಡ್ರಾಪ್ ಡೌನ್ ಮೇಲೆ ಕ್ಲಿಕ್ ಮಾಡಿ ನಾವು ನಮ್ಮ ಒಂದು department employee, department officer, student, teacher ಅಂತ ಇದೆ. ನಮ್ಮ ಒಂದು ವರ್ಕ್ ಟೈಪನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಡಿಪಾರ್ಟ್ಮೆಂಟ್ ಆರ್ ಇನ್ಸ್ಟಿಟ್ಯೂಷನ್ ನೇಮ್ನಲ್ಲಿ ಸ್ಕೂಲ್ ನೇಮನ್ನು ಫಿಲ್ ಮಾಡಬೇಕು. ಡೆಸಿಗ್ನೇಷನ್ನಲ್ಲಿ ನಮ್ಮ ಒಂದು ಡೆಸಿಗ್ನೇಷನ್ ನೇಮನ್ನು ಎಂಟರ್ ಮಾಡಬೇಕು. ಮೆಂಬರ್ ಡೀಟೇಲ್ಸಲ್ಲಿ ನಮ್ಮ ನೇಮ್ ತೋರಿಸ್ತಿರ್ತದೆ. Gender gender select drop down ಮೇಲೆ ಕ್ಲಿಕ್ ಮಾಡಿ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಏಜ್ ಆಟೋಮೆಟಿಕ್ಕಾಗಿ ತೋರಿಸುತ್ತದೆ. ಫೋಟೋ I D card, ನಾವೊಂದು I D ಪ್ರೂಫನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಉದಾಹರಣೆಗಾಗಿ ಆಧಾರ್ ಕಾರ್ಡು, ಇಲ್ಲ ಅಂದರೆ ಡಿ ಎಲ್ಲು, ಇಲ್ಲ ಅಂದರೆ ಪಾನ್ ಕಾರ್ಡು. ನಮ್ಮ ಆಧಾರ್ ಕಾರ್ಡ್ ನಂಬರನ್ನು photo I D card number ಮುಂದೆ ಇರತಕ್ಕಂಥ ಬಾಕ್ಸ್ನಲ್ಲಿ ಫಿಲ್ ಮಾಡಬೇಕು. ಅಡ್ರೆಸ್ನಲ್ಲಿ ಅಡ್ರೆಸ್ಸನ್ನೆಲ್ಲ ಎಂಟರ್ ಮಾಡಬೇಕು. ಪರ್ಪಸ್ ಆಫ್ ವಿಸಿಟ್, ನಾವು ಯಾವ ಒಂದು ಕಾರಣಕ್ಕಾಗಿ ವಿಸಿಟ್ ಮಾಡ್ತಾ ಇದ್ದೇವೆ ಆ ಒಂದು ಪರ್ಪಸನ್ನು ಈ ಬಾಕ್ಸ್ನಲ್ಲಿ ಎಂಟರ್ ಮಾಡಿದ ಮೇಲೆ ಸೆಲೆಕ್ಟ್ ಡಿಸ್ಟಿಕ್ ಡ್ರಾಪ್ಡೌನ್ನಿಂದ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ತಾಲೂಕು ಸೆಲೆಕ್ಟ್ ತಾಲೂಕಿನಲ್ಲಿ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸ್ಟೇಟಲ್ಲಿ ಕರ್ನಾಟಕ ಅಂತ ಫಿಲ್ ಮಾಡಿ ಪಿನ್ಕೋಡ್ ನಂಬರನ್ನು ಎಂಟರ್ ಮಾಡಿದ ಮೇಲೆ ಅಪ್ಲೋಡ್ ಫೋಟೋ I D ಕಾರ್ಡ್ನಲ್ಲಿ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಲು ಬ್ರೌಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನ ಫೈಲ್ ಮ್ಯಾನೇಜರ್ ಓಪನ್ ಆಗ್ತದೆ. ನಾವು ಆಧಾರ್ ಕಾರ್ಡ್ ಫೋಟೋ ತೆಗೆದಿಟ್ಕೊಂಡಿರ್ತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಿಕೊಂಡು I D proof ಆಗಿ ಅಪ್ಲೋಡ್ ಮಾಡಬೇಕು. ಮತ್ತು ಈ ಒಂದು ಆಧಾರ್ ಕಾರ್ಡು ಫೋಟೋ ರೂಪದಲ್ಲಿರಬೇಕು, ಪಿ ಡಿ ಎಫ್ ಇರಬಾರ್ದು. ಈ ಒಂದು ಫೋಟೋ ಫೈಲ್ ಸೈಜು ಇನ್ನೂರ ಐವತ್ತು ಕೆ ಬಿಗಿಂತ ಕಡಿಮೆ ಇರಬೇಕು. ಈಗ ಈ ಒಂದು ಫೈಲ್ನಲ್ಲಿ ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡುತ್ತೇನೆ. ಅಪ್ಲೋಡ್ ಆದಮೇಲೆ ಅಟ್ಯಾಚ್ಡ್ ಸಕ್ಸಸ್ಫುಲ್ಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ಮುಂದ್ಗಡೆ ಆ ಒಂದು ಫೈಲು ಬ್ಲೂ ಕಲರ್ನಲ್ಲಿ ಫೈಲ್ ನೇಮ್ ಕೂಡ ನೋಡ್ಬೋದು. ಕೆಳಗಡೆ upload department I D or H O I certification ಅಂತ ಇದೆ. ಅಂದರೆ ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ನಮಗೆ ಕೊಟ್ಟಿರ್ತಕ್ಕಂಥ I D ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಅಪ್ಲೋಡ್ ಮಾಡಲು ಬ್ರೌಸ್ ಮೇಲೆ ಕ್ಲಿಕ್ ಮಾಡಬೇಕು. ಫೈಲ್ ಮ್ಯಾನೇಜರ್ ಓಪನ್ ಆಗ್ತದೆ. ನಮ್ಮ I D ಕಾರ್ಡನ್ನು ಫೈಲ್ ಮ್ಯಾನೇಜರ್ನಿಂದ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕು. ಮತ್ತು ಈ ಒಂದು I D card photo ರೂಪದಲ್ಲಿರಬೇಕು, P D F ಇರಬಾರ್ದು. ಈ ಒಂದು ಫೋಟೋ ಫೈಲ್ ಸೈಜು ಇನ್ನೂರ ಐವತ್ತು ಕೆ ಬಿಗಿಂತ ಕಡಿಮೆ ಇರಬೇಕು. ಈಗ ಈ I D ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡುತ್ತೇನೆ. ನಂತರ ಕೆಳಗಡೆ ಸಬ್ಮಿಟ್ ಗ್ರೀನ್ ಕಲರ್ ಬಟನ್ ಬರ್ತದೆ, ಕ್ಲಿಕ್ ಮಾಡಬೇಕು. ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ಯೂಸರ್ ಡೀಟೇಲ್ಸ್ ಆಫ್ ರೂಮ್ಸ್ ಅಂತ ಸ್ಕ್ರೀನ್ಗೆ ರೀಡೈರೆಕ್ಟ್ ಆಗ್ತೇವೆ. ಇಲ್ಲಿ ನಮ್ಮ ಬುಕ್ಕಿಂಗ್ ಡೀಟೇಲ್ಸಲ್ಲಿ ನಾವು ರೂಮ್ ಬುಕ್ ಮಾಡಿರ್ತಕ್ಕಂಥ number, check in date, checkout date, number of adults, number of kids ಅಂತ ಇರ್ತದೆ. ಸ್ಟೇಟಸಲ್ಲಿ ಪೆಂಡಿಂಗ್ ಅಂತ ಇದೆ. ಟೈಪ್ ಆಫ್ ರೂಮ್ಸಲ್ಲಿ ನಾವು ಯಾವ ಟೈಪ್ ರೂಮ್ ಸೆಲೆಕ್ಟ್ ಮಾಡಿದ್ದೇವೆ ಮತ್ತು ಎಷ್ಟು ಬುಕ್ ಎಷ್ಟು ರೂಮನ್ನು ಬುಕ್ ಮಾಡಿದ್ದೇವೆ ಮತ್ತು ಎಷ್ಟು ದಿವಸ ನಂಬರ್ ಆಫ್ ಡೇಸ್ ನೋಡ್ಬೋದು. ಆಮೇಲೆ ಪ್ರೈಸ್ ಎಷ್ಟಿದೆ, ಈ ಒಂದು ರೂಮ್ ಬುಕ್ ಮಾಡಿರ್ತಕ್ಕಂಥ ಒಂದು ರೂಮ್ನ ಪ್ರೈಸ್ ನೋಡ್ಬೋದು. ಟೋಟಲ್ ಅಮೌಂಟ್ ಟು ಬಿ ಪೇಡ್ನಲ್ಲಿ ಇನ್ನೂ ಬ್ಲ್ಯಾಂಕ್ ಇದೆ ಡೀಟೇಲ್ಸು, ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಇರ್ತದೆ. ಕೆಳಗಡೆ ಮೆಂಬರ್ ಡೀಟೇಲ್ಸ್ ಎಲ್ಲ ಇರ್ತದೆ. ಕೆಳಗಡೆ ಅಪ್ಲಿಕೇಶನ್ ಡೀಟೇಲ್ಸ್ ಎಲ್ಲ ಇರ್ತದೆ. ಆಮೇಲೆ ಇಲ್ಲಿ ಕೆಳಗಡೆ ಒಂದು ಡಿಕ್ಲರೇಷನನ್ನು ಕೊಟ್ಟಿದ್ದಾರೆ. ಸ್ಕ್ವೇರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಬ್ಲೂ ಕಲರ್ನಲ್ಲಿ ರೈಟ್ ಮಾರ್ಕ್ ಬರ್ತದೆ, I agree ಅಂತ. ಸೊ ಈಗ ನಾವು ಈ ಒಂದು ರೂಮ್ ಪ್ರೈಸನ್ನು ಪೇ ಮಾಡಬೇಕಾಗ್ತದೆ. ಆನ್ಲೈನ್ನಲ್ಲಿ ಪೇ ಮಾಡಲು ಪೇ now ಅಂತಕ್ಕಂಥ ಒಂದು ಗ್ರೀನ್ ಕಲರ್ ಬಟನ್ ಇದೆ, ಕ್ಲಿಕ್ ಮಾಡಬೇಕು.
ನೆಕ್ಸ್ಟ್ ನಮಗೆ ಪೇಮೆಂಟ್ ಮಾಡಲು ಪೇಮೆಂಟ್ ಗೇಟ್ವೇಗೆ ಬರ್ತೇವೆ. ಇಲ್ಲಿ ಪೇಮೆಂಟ್ ಡೀಟೇಲ್ಸಲ್ಲಿ U P I, internet banking, debit or credit ಅಂತ ಕ್ರೆಡಿಟ್ ಕಾರ್ಡ್ ಅಂತಕ್ಕಂಥ ಮೂರು ಪೇಮೆಂಟ್ ಗೇಟ್ವೇಗಳಿವೆ. ನಾನಿಲ್ಲಿ ಯು ಪಿ ಐ ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಪೇ ಟಿ ಎಮ್ ಅಥವಾ ವಾಟ್ಸ್ಯಾಪ್ ಪೇ ಅಥವಾ ಭೀಮ್ ಆ್ಯಪ್ ಮೂಲಕ ನಾವು ಈ ಒಂದು ಪ್ರೈಸನ್ನು ಪೇ ಮಾಡಲು ಈ ಒಂದು U P I payment gateway ಮೆಥಡನ್ನು ಈ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡ್ತೇನೆ. Next please select U P I payment ಆಪ್ಷನಲ್ಲಿ enter U P I I D, U P I Q R ಅಂತ ಬರ್ತದೆ. ಇಲ್ಲಿ ನಾನು U P I Q R ಹಿಂದೆ ಇರ್ತಕ್ಕಂತಹ ರೇಡಿಯೋ ಬಟನನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಪೇ now ಮೇಲೆ ಕ್ಲಿಕ್ ಮಾಡ್ತೇನೆ, ಅದು ಯೆಲ್ಲೋ ಕಲರ್ನಲ್ಲಿ ಬರ್ತದೆ. ನೆಕ್ಸ್ಟ್ ಈಗ ನೋಡಬಹುದು, ಒಂದು ಕ್ಯೂ ಆರ್ ಕೋಡ್ ಜನ್ರೇಟ್ ಆಯಿತು. ಇದನ್ನು ಸ್ಕ್ಯಾನ್ ಮಾಡಿ ನಾವು ನಮ್ಮ ಒಂದು ಫೋನ್ಪೇನಲ್ಲಿ ಅಥವಾ ಯು ಪಿ ಐ ಆ್ಯಪ್ನಲ್ಲಿ ಈ ಒಂದು ಪೇಮೆಂಟ್ ರಿಕ್ವೆಸ್ಟನ್ನು ಪೇ ಮಾಡಬೇಕು. ಈ ಒಂದು ಪೇಮೆಂಟನ್ನು ಪೇ ಮಾಡಲು ನಮಗೆ ಐದು ನಿಮಿಷಗಳ ಒಂದು ಕಾಲಾವಕಾಶ ಇರ್ತದೆ. ಅಷ್ಟರಲ್ಲಿ ಇದನ್ನು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಪೇ ಮಾಡಿದ ಮೇಲೆ ಫೋನ್ಪೇ ಮೇಲೆ ಫೋನ್ಪೇ ಮೂಲಕ ಈ ಪೇಮೆಂಟನ್ನು ಮಾಡಿದ ಮೇಲೆ ವಾಪಸ್ ನಾವು ನಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗೆ ರೀಡೈರೆಕ್ಟ್ ಆಗ್ತೇವೆ. ನಮ್ಮ ಅಪ್ಲಿಕೇಶನ್ನು ಈ ಪೇ ಸಕ್ಸಸ್ಫುಲ್ ಪೇಮೆಂಟ್ ಆದ ಮೇಲೆ ನಾವು ನಮ್ಮ ಅಪ್ಲಿಕೇಶನ್ ಮೊದಲ ಸ್ಕ್ರೀನ್ಗೆ ರೀಡೈರೆಕ್ಟ್ ಆಗ್ತೇವೆ. ನಾವು ಈ ಒಂದು ರೂಮ್ ಬುಕ್ಗಾಗಿ ಸಬ್ಮಿಟ್ ಮಾಡಿರ್ತಕ್ಕಂತಹ ಒಂದು ಅಪ್ಲಿಕೇಶನನ್ನು ಸ್ಟೇಟಸನ್ನು ನೋಡಬಹುದಾಗಿರುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.